ಶಾಲಾ ಆವರಣದ ಗೋಡೆ ಕುಸಿದು 7 ವರ್ಷದ ಬಾಲಕಿ ಸಾವನ್ನಪ್ಪಿರುವಂತಹ ದುರ್ಘಟನೆ ಸಂಭವಿಸಿದೆ. ದಕ್ಷಿಣ ಕನ್ನಡದ ಹರೇಕಳ ಗ್ರಾಮದಲ್ಲಿ ನಡೆದಿರುವಂತಹ ದುರ್ಘಟನೆ ಇದು. ಮಗು ಆಟವಾಡ್ತಾ ಇದ್ದಾಗ ಗೇಟ್ ಸಮೇತ ಗೋಡೆ ಕುಸಿದಿದೆ. ಇನ್ನು ಸಿದ್ದೀಕ್ ಎಂಬುವವರ ಪುತ್ರಿ ಶಾಝಿಯಾ ಬಾನು ಮೃತಪಟ್ಟಿರುವ ಬಾಲಕಿ. ಹರೇಕಳ ಗ್ರಾಮದ ನ್ಯೂ ಪಡ್ಪು ಶಾಲೆಯ ಆವರಣದ ಗೋಡೆ ಕುಸಿದು ಈ ದುರ್ಘಟನೆ ಸಂಭವಿಸಿರುವಂಥದ್ದು. ಏನು ಹರಿಯದಂತಹ ಬಾಲಕಿ, 7 ವರ್ಷದ ಪುಟ್ಟ ಬಾಲಕಿ ಸಾವನ್ನಪ್ಪಿದ್ದಾಳೆ. ಹರೇಕಳದ ನ್ಯೂ ಪಡ್ಪು ಎಂಬಲ್ಲಿ ಹರೇಕಳ ಹಾಜಬ್ಬರ ಪ್ರಯತ್ನದಿಂದ ಆರಂಭಗೊಂಡಂತಹ ಈ ಸರ್ಕಾರಿ ಶಾಲೆ ಇದು ಅಂತ ಹೇಳಲಾಗಿದೆ. ಇನ್ನು ಮುಡಿಪು ಕಾಲೇಜು ವಿದ್ಯಾರ್ಥಿಗಳಿಂದ NSS ಶಿಬಿರ ಕೂಡ ನಡೀತಾ ಇತ್ತು. ಇದೇ ಶಾಲೆಯಲ್ಲಿ ಈಕೆ 3ನೇ ತರಗತಿ ವಿದ್ಯಾರ್ಥಿನಿಯಾಗಿದ್ಲು. ಇನ್ನು ಗೇಟ್ ಬಳಿ ಬಾಲಕಿ ಆಟ ಆಡ್ತಾ ಇದ್ದಂತಹ ಸಂದರ್ಭದಲ್ಲಿ ಗೇಟ್ ಸಮೇತ ಆವರಣದ ಗೋಡೆ ಕುಸಿದು ಆ ಬಾಲಕಿ ಮೃತಪಟ್ಟಿದ್ದಾಳೆ. ಇನ್ನು ತಕ್ಷಣ ಬಾಲಕಿಯನ್ನ ಆಸ್ಪತ್ರೆಗೆ ಸಾಗಿಸಿದ್ರು ಕೂಡ ಬಾಲಕಿ ಮೃತಪಟ್ಲು ಅನ್ನೋದರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಇನ್ನು ಸ್ಥಳಕ್ಕೆ ಉಳ್ಳಾಲ ತಾಲೂಕು ತಹಶೀಲ್ದಾರ್ ಹಾಗೂ ಪೊಲೀಸ್ ಅಧಿಕಾರಿಗಳು ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ, ಗೇಟ್ ಸಮೇತ ಗೋಡೆ ಕುಸಿದು ಬಿದ್ದು 7 ವರ್ಷದ ಪುಟ್ಟ ಬಾಲಕಿ ಸಾವನ್ನಪ್ಪಿರುವಂತಹ ದುರ್ಘಟನೆ ದಕ್ಷಿಣ ಕನ್ನಡದ ಹರೇಕಳ ಗ್ರಾಮದಲ್ಲಿ ಸಂಭವಿಸಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.